ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. kalika balavardhane vidyarti chatuvatike pustak ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಎಂಟನೇ ತರಗತಿ ಪ್ರಥಮ ಭಾಷೆ ಕನ್ನಡದಲ್ಲಿ ಇಂದು ಕಲಿಕಾ ಫಲ ಆರರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಹಿಂದಿನ ಕಲಿಕಾ ಫಲಗಳ ಪ್ರಶ್ನೆಗಳಿಗೆ ಉತ್ತರ ಆಗಿರ್ಬೋದು, ಆಮೇಲೆ ಸಮಾಜ ವಿಜ್ಞಾನ, ಹಿಂದಿ ಮತ್ತು ವಿಜ್ಞಾನ ವಿಷಯದ ವಿಡಿಯೋಗಳು ಸಹಿತ ನೋಡದೇ ಇದ್ದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಎಸ್ ನಾನು ಪ್ಲೇಲಿಸ್ಟ್ ಲಿಂಕನ್ನು ಸಜೆಸ್ಟ್ ಮಾಡಿದ್ದೀನಿ, ಅವುಗಳನ್ನು ನೋಡಿ ವಿಡಿಯೋ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ ಅಂತ ಹೇಳ್ತಾ ಶುರು ಮಾಡುವ. ಕಲಿಕಾ ಫಲ ಆರು, ಚಟುವಟಿಕೆ ಒಂದು, ಎಲ್ಲರೂ ಒಂದೇ. ಪ್ರಶ್ನೆ ಒಂದು, ಚಿತ್ರಗಳನ್ನು ಗಮನಿಸಿದಾಗ ನಿಮಗೆ ಏನನಿಸುತ್ತದೆ, ಯಾರಿಗೆ ಅನಾನುಕೂಲವಾಗಿದೆ ತಿಳಿಸಿ ಅಂತ ಕೇಳಿದ್ದಾರೆ. ನೋಡಿ, ಏನು ಬರಿಬಹುದು ಅಂತಂದ್ರೆ ಅಲ್ಲಿ ಈ ಚಿತ್ರ ಗಮನಿಸಿದಾಗ ಮಕ್ಕಳಲ್ಲಿರುವ ಸಂವೇದನೆ, ವಿಶೇಷವಾಗಿ ಸಹಕಾರ ಮತ್ತು ಸ್ನೇಹ ಕಂಡುಬರ್ತದೆ. ಅಂದರೆ ಇಲ್ಲಿ ವಯಸ್ಕರರಾದವರಿಗೆ ಅನಾನುಕೂಲ ಕಂಡುಬರ್ತದೆ. ಅಂದರೆ ಮೊದಲ ಚಿತ್ರದಲ್ಲಿ ಇಬ್ಬರು ಎಸ್ ವಯಸ್ಕರರು ಕುರ್ಚಿ ಮೇಲೆ ಕುಳಿತಿದ್ದಾರೆ, ಅವರಿಗೆ ಹೊರಗಿನ ದೃಶ್ಯ ಕಾಣ್ತಾ ಇಲ್ಲ. ಆದರೆ ಇಬ್ಬರು ಮಕ್ಕಳು ಹೊರಗಿನ ದೃಶ್ಯ ನೋಡಿ ಆನಂದ ಪಡ್ತಾ ಇದ್ದಾರೆ. ಎರಡನೇ ಚಿತ್ರದಲ್ಲಿ ಮಕ್ಕಳು ವಯಸ್ಕರರನ್ನ ಎತ್ತರದ ಮೇಲೆ ಕೂರಿಸಿ ಅವರಿಗೂ ಕೂಡ ಹೊರಗಿನ ದೃಶ್ಯವನ್ನ ಕಾಣಲು ಅನುಕರಿಸು ಎಸ್ ಸಹಕರಿಸ್ತಿದ್ದಾರೆ. ಅಂದ್ರೆ ಸೊ ಒಟ್ಟಾರೆ ಈ ಚಿತ್ರದಲ್ಲಿ ನೋಡಿದ್ರೆ ವಯಸ್ಕರರಿಗೆ, ವೃದ್ಧರಿಗೆ ಅನಾನುಕೂಲವಾಗಿದೆ ಅಂತದನ್ನ ಬರಿಬೇಕಿತ್ತು. ಪ್ರಶ್ನೆ ಎರಡು, ಚಿತ್ರಗಳು ನೀಡುತ್ತಿರುವ ಸಂದೇಶವೇನು, ನಿಮ್ಮದೇ ಮಾತುಗಳಲ್ಲಿ ವ್ಯಕ್ತಪಡಿಸಿ. ಉತ್ತರ, ಈ ಚಿತ್ರ ನಮಗೆ ನೀಡುವ ಸಂದೇಶವೆಂದರೆ ಪರಸ್ಪರ ಸಹಕಾರ ಮನೋಭಾವನೆಯಿಂದ ಇರಬೇಕು, ವಯಸ್ಕರರಾದವರಿಗೆ ಸಹಾಯ ಸಹಕಾರವನ್ನ ಮಾಡಬೇಕು ಅಂತಕ್ಕದ್ದನ್ನು ನಾವೇನ್ ಮಾಡ್ಬೋದಿತ್ತು, ಬರಿಬಹುದಿತ್ತು. ಪ್ರಶ್ನೆ ಚಟುವಟಿಕೆ ಎರಡು, ಮಾತನಾಡೋಣ. ಮೊದಲ ಪ್ರಶ್ನೆ, ಈ ಚಿತ್ರದಲ್ಲಿ ಗಮನಿಸಿದ ಅಂಶಗಳನ್ನ ನಿಮ್ಮದೇ ಮಾತುಗಳಲ್ಲಿ ವಿವರಿಸಿರಿ ಹೇಳಿ ಅಂತ ಇದೆ. ಸೊ ಆಲ್ಮೋಸ್ಟ್ ತಾವೆಲ್ಲರೂ ಕೂಡ ಈ ಚಿತ್ರವನ್ನು ನೋಡಿರಬಹುದು, ನೋಡ್ತಾ ಇದ್ದೀರಿ, ನಿಮ್ಮ ಚಟುವಟಿಕೆ ಪುಸ್ತಕದಲ್ಲಿ ಸಹಿತ ಇದೆ. ಇದು ಬೇಕರಿ ಅಂಗಡಿಯಲ್ಲಿನ ಚಿತ್ರವಾಗಿದೆ ಹಾಗೂ ಮಕ್ಕಳು ಸಿಹಿ ತಿಂಡಿಗಳನ್ನ ಖರೀದಿ ಮಾಡ್ತಾ ಇದ್ದಾರೆ. ಹುಟ್ಟುಹಬ್ಬದ ಕೇಕನ್ನು ಸಹಿತ ಚಿತ್ರದಲ್ಲಿ ಕಂಡು ಬರ್ತದೆ. ಎಲ್ಲರೂ ಸೇರಿಕೊಂಡು ಹುಟ್ಟುಹಬ್ಬವನ್ನ ಆಚರಿಸಲು ತಯಾರಿ ನಡೆಸಿರಬಹುದು ಅಂತಕ್ಕದ್ದನ್ನ ಬರಿಬಹುದಿತ್ತು. ಎರಡನೇ ಪ್ರಶ್ನೆ, ಚಿತ್ರದಲ್ಲಿ ಗಮನಿಸಿದ ಸನ್ನಿವೇಶ ಕುರಿತು ನಿಮ್ಮ ಸಹಪಾಠಿಗಳೊಂದಿಗೆ ಚರ್ಚಿಸಿರಿ. ಇದು ಹುಟ್ಟುಹಬ್ಬವನ್ನ ಆಚರಿಸಲು ಸಿದ್ಧತೆ ಮಾಡುತ್ತಿರುವ ದೃಶ್ಯ ಕಾಣಬಹುದು. ಎಲ್ಲರೂ ಸೇರಿಕೊಂಡು ಸಿಹಿ ತಿಂಡಿಗಳ ಭರ್ಜರಿ ಖರೀದಿಗೆ ಬಂದಿರುವರು. ಈ ರೀತಿಯಾಗಿ ಎಲ್ಲರೂ ಸೇರಿಕೊಂಡು ಹುಟ್ಟುಹಬ್ಬವನ್ನ ಆಚರಿಸುವುದರಿಂದ ನಮ್ಮಲ್ಲಿರುವ ಜಾತಿ, ಧರ್ಮ, ಲಿಂಗದ ಭೇದ ಭಾವವನ್ನ ದೂರ ಮಾಡಬಹುದು. ಪ್ರಶ್ನೆ ಮೂರು, ಮೇಲಿನ ಚಿತ್ರ ಸಾಮರಸ್ಯವನ್ನು ಮೂಡಿಸುವಲ್ಲಿ ಹೇಗೆ ಸಹಕಾರಿಯಾಗಿದೆ? ಉತ್ತರ, ಈ ಚಿತ್ರ ಸಾಮರಸ್ಯವನ್ನ ಮೂಡಿಸ್ತದೆ. ಈ ಚಿತ್ರದಲ್ಲಿರುವ ಬಾಲಕ ಬಾಲಕಿಯರು ತಮ್ಮಲ್ಲಿರತಕ್ಕಂಥ ಲಿಂಗ, ಜಾತಿ, ಧರ್ಮ, ವಯಸ್ಸಿನ ಭೇದ ಭಾವವನ್ನು ತೊರೆದು ಎಲ್ಲರೂ ಸೇರಿ ಬಂದಿರುವರು. ಮುಂದಿನ ಪ್ರಶ್ನೆ, ಎಸ್, ಪ್ರಶ್ನೆ ಸಂಖ್ಯೆ ನಾಲ್ಕು, ಈ ರೀತಿಯ ಸಾಮರಸ್ಯವನ್ನ ಮೂಡಿಸಲು ನಿಮ್ಮ ಮನೆಯಲ್ಲಿ, ಶಾಲೆಯಲ್ಲಿ ನೀವು ಕೈಗೊಳ್ಳುವ ಕ್ರಮಗಳನ್ನು ಹೇಳಿರಿ ಅಂತಕ್ಕಂಥದ್ದು ನಾಲ್ಕನೇ ಪ್ರಶ್ನೆ ಇದೆ. ನೋಡಿ, ಶಾಲೆಯಲ್ಲಿ ವಿವಿಧ ರೀತಿಯ ಜಯಂತಿಗಳನ್ನು ಆಚರಿಸೋದು, ರಾಷ್ಟ್ರೀಯ ಹಬ್ಬಗಳನ್ನು ಆಚರಿಸೋದರಿಂದ ಸಾಮರಸ್ಯ ಮೂಡಿಸಬಹುದು. ಶಾಲೆಯಲ್ಲಿ ವಿವಿಧ ರೀತಿಯ ಹಬ್ಬ ಹರಿದಿನಗಳನ್ನು ಬೇರೆ ಬೇರೆ ಜಾತಿ ಧರ್ಮದ ಜನರನ್ನ ಸೇರಿಕೊಂಡು ಆಚರಿಸುವುದರಿಂದ ಸಹಿತ ಸಾಮರಸ್ಯವನ್ನ ಮೂಡಿಸಬಹುದು. ಮುಂದೆ ಚಟುವಟಿಕೆ ಮೂರು, ಜೊತೆಯಲ್ಲೇ ಹಾಡೋಣ ಜೊತೆಯಲ್ಲೇ ಕುಣಿಯೋಣ, ನಾನು ಮುಂದೆ ನೀನು ಹಿಂದೆ ಎಂದು ಭ್ರಮೆ ಬಿಡಿ ಹಿಂದೆ ಅಂತಕ್ಕಂಥ ಒಂದು ಪದ್ಯ ಇದೆ. ಸೊ ಮೊದಲ ಪ್ರಶ್ನೆ, ನಾವೆಲ್ಲರೂ ಯಾವ ಭ್ರಮೆಯನ್ನ ಬಿಡಬೇಕು? ಉತ್ತರ, ನಾವೆಲ್ಲರೂ ನಾನು ಮುಂದೆ ನೀನು ಮುಂದೆ ಎಂಬ ಭ್ರಮೆಯನ್ನ ಬಿಡಬೇಕು. ಎರಡನೇ ಪ್ರಶ್ನೆ, ಸಮಾನತೆಯ ನಮ್ಮ ತಾಯಿ ತಂದೆ ಎನ್ ಎಂಬ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಎಸ್, ಸಮಾನತೆ ನಮ್ಮ ತಾಯಿ ತಂದೆ ಅಂದರೆ ನಮ್ಮ ಮನೆಯಲ್ಲಿ ಎಲ್ಲರೂ ಸಹೋದರ ಸಹೋದರಿಯರಿಗೆ ಎಸ್ ತಂದೆ ತಾಯಿಗಳು ಇಬ್ಬರು ಸಮಾನವಾಗಿ ನೋಡಿಕೊಳ್ತಾರೆ, ಸಮಾನವಾಗಿ ಬಟ್ಟೆಗಳನ್ನು ಕೊಡಿಸ್ತಾರೆ. ನಮ್ಮ ಮನೆಯಲ್ಲಿ ಎಲ್ಲರಿಗೂ ಕೂಡ ನಮ್ಮ ತಂದೆ ತಾಯಿ ಪ್ರೀತಿ ವಾತ್ಸಲ್ಯಗಳನ್ನು ತೋರಿಸ್ತಾರೆ. ಅದ್ರ ಜೊತೆಗೆ ನಮ್ಮ ದೇಶದಲ್ಲಿ ವಾಸಿಸ್ತಕ್ಕಂಥ ಎಲ್ಲ ಜಾತಿ ಧರ್ಮದ ಜನರು ಕೂಡ ತಮ್ಮ ತಮ್ಮ ಜಾತಿ ಧರ್ಮಗಳನ್ನು ಬಿಟ್ಟು ಎಲ್ಲರೂ ಒಂದೇ ತಾಯಿಯ ಮಕ್ಕಳು ಅಂತಕ್ಕಂಥ ಅಂತಾರೆ ಅನ್ನೋದನ್ನ ಸಹಿತ ನೀವು ಇಲ್ಲಿ ಸೇರಿಸಬೇಕು. ಪ್ರಶ್ನೆ ಮೂರು, ಕೋಗಿಲೆಯು ಲೋಕಕ್ಕೆಲ್ಲ ಯಾವ ಸಂದೇಶವನ್ನ ಸಾರಬೇಕು? ಉತ್ತರ, ಎಸ್, ಅಸಮಾನತೆಯ ಸಂಕೋಲೆಯನ್ನ ಕಿತ್ತೊಗೆಯಬೇಕು ಎಂಬ ಕೋಗಿಲೆಯು ಲೋಕಕ್ಕೆಲ್ಲ ಸಂದೇಶವನ್ನ ಸಾರಿದೆ ಅಥವಾ ಸಾರಬೇಕು. ಚಟುವಟಿಕೆ ನಾಲ್ಕು, ಹಬ್ಬಗಳ ಆಚರಣೆಯ ಬಗ್ಗೆ ಚರ್ಚಿಸೋಣ. ಮೊದಲ ಪ್ರಶ್ನೆ, ವಿವಿಧ ಹಬ್ಬಗಳ ಆಚರಣೆಯ ಬಗ್ಗೆ ಸ್ನೇಹಿತರೊಂದಿಗೆ ಚರ್ಚಿಸಿ ಹೇಳಿರಿ ಅಂತಕ್ಕಂಥದ್ದು ಇದೆ. ಅಂದರೆ ಇಲ್ಲಿ ನೀವು ಯಾವ್ಯಾವ ಹಬ್ಬಗಳನ್ನು ಆಚರಿಸ್ತೀರಿ ನೋಡಿ. ಈ ವಿವಿಧ ಹಬ್ಬಗಳನ್ನು ಎಸ್ ನಾವು ವಿಶೇಷವಾಗಿರ್ತಕ್ಕಂಥ ಧಾರ್ಮಿಕ ಹಬ್ಬಗಳನ್ನು, ಆಮೇಲೆ ನಾವೇನು ಮಾಡ್ತೀವಪ್ಪ ಅಂತಂದರೆ ಎಸ್ ಧಾರ್ಮಿಕ ಹಬ್ಬಗಳು, ಆಮೇಲೆ ರಾಷ್ಟ್ರೀಯ ಹಬ್ಬಗಳನ್ನೆಲ್ಲವನ್ನು ಕೂಡ ನಾವೇನು ಮಾಡ್ತೀವಿ, ಆಚರಿಸ್ತೀವಿ. ಇದು ಗಣೇಶ ಉತ್ಸವದ ಹಬ್ಬ ಇದೆ, ಮೊದಲನೇ ಪ್ರಶ್ನೆ ಉತ್ತರ, ಓಕೆನಾ. ಆಮೇಲೆ ಇದು ಎಸ್ ಮಹಾವೀರರ ಜಯಂತಿಯ, ಆಮೇಲೆ ಬುದ್ಧ ಜಯಂತಿ, ರಂಜಾನ್ ಇದೆ, ಕ್ರಿಸ್ಮಸ್ ಇದೆ, ಓಕೆನಾ. ಬೆಳಕಿನ ಹಬ್ಬ ದೀಪಾವಳಿ ಇದೆ, ಓಕೆ. ಸೊ ಬಹಳಷ್ಟು ರೀತಿಯಾಗಿರ್ತಕ್ಕಂಥ ಹಬ್ಬ ಗುರುನಾನಕ್ ಜಯಂತಿ ಅವ್ರದ್ದು ಇದೆ ಅನ್ಸುತ್ತೆ. ಸೊ ಬಹಳಷ್ಟು ವಿವಿಧ ಜಾತಿ ಧರ್ಮದ ಹಬ್ಬಗಳ ಆಚರಣೆಗಳಿದ್ದಾವೆ ಅನ್ನೋದನ್ನ ನೀವು ಮೊದಲ ಪ್ರಶ್ನೆಗೆ ಉತ್ತರಗಳನ್ನ ಬರಿಬೇಕು. ಎರಡನೇ ಪ್ರಶ್ನೆ ಇದೆ ನೋಡಿ, ವಿವಿಧ ಹಬ್ಬಗಳು ಜನರನ್ನ ಒಟ್ಟುಗೂಡಿಸುವಲ್ಲಿ ಹೇಗೆ ಪಾತ್ರವನ್ನ ವಹಿಸುತ್ತವೆ? ಇದು ಇರ್ತಕ್ಕಂಥದ್ದು ಎರಡನೇ ಪ್ರಶ್ನೆಯ ಉತ್ತರ ಇದೆ ನೋಡಿ. ವಿವಿಧ ಹಬ್ಬಗಳು ಜನರನ್ನ ಒಟ್ಟುಗೂಡಿಸ್ತವೆ. ಜನರು ತಮ್ಮಲ್ಲಿರುವ ಲಿಂಗ, ಜಾತಿ, ಧರ್ಮ, ಭೇದ ಎಸ್ ಭಾವಗಳನ್ನ ತೊರೆದು ಎಲ್ಲರೂ ಸೇರಿಕೊಂಡು ಹಬ್ಬಗಳನ್ನ ಭಾಗವಹಿಸುತ್ತಾರೆ. ಎಲ್ಲರೂ ಅದ್ದೂರಿಯಾಗಿ ಹಬ್ಬಗಳನ್ನ ಮಾಡಿ ದೇವರ ಸ್ತೋತ್ರವನ್ನ ಮಾಡ್ತಾರೆ ಅಂತಕ್ಕಂಥದ್ದು ಇತ್ತು. ಇನ್ನ ಮೂರನೇ ಪ್ರಶ್ನೆಗೆ ಹೋಗುವ.
ವಿವಿಧ ಹಬ್ಬಗಳು ಜನರ ನಡುವಿನ ಸೌಹಾರ್ದತೆಗೆ ಹೇಗೆ ಪೂರಕವಾಗಿವೆ ತರಗತಿಯಲ್ಲಿ ಚರ್ಚಿಸಿ. ಉತ್ತರ ನೋಡಿ, ವಿವಿಧ ಹಬ್ಬಗಳು ಜನರ ನಡುವಿನ ಸೌಹಾರ್ದತೆಗೆ ಪೂರಕವಾಗಿವೆ. ಜನ ತಮ್ಮಲ್ಲಿರುವ ಜಾತಿ, ಮತ, ಧರ್ಮ ಭೇದ ಭಾವವನ್ನು ಬಿಡ್ತಾರೆ. ಎಲ್ಲರೂ ಸೇರಿಕೊಂಡು ಅದ್ಧೂರಿಯಾಗಿ ಹಬ್ಬಗಳಲ್ಲಿ ಭಾಗವಹಿಸ್ತಾರೆ. ಹಬ್ಬಗಳು ಎಲ್ಲರಿಗೂ ಸುಖ, ಶಾಂತಿ, ಉತ್ಸಾಹ ಮತ್ತು ನೆಮ್ಮದಿಯನ್ನ ತಂದುಕೊಡ್ತವೆ. ಇನ್ನು ಚಟುವಟಿಕೆ ಐದು, ಕತೆಗೊಂದು ಸಂವೇದನೆ ಅಂತಕ್ಕಂಥದ್ದು ಇದೆ. ನೋಡಿ, ಮೊದಲ ಪ್ರಶ್ನೆ, ಈ ಕತೆ ನಿಮಗೆ ಇಷ್ಟವಾಗಲು ಕಾರಣವೇನು ಅಂತ ಕೇಳಿದ್ದಾರೆ. ಇಲ್ಲಿ ಹೌದು, ಈ ಕತೆ ನನಗೆ ತುಂಬಾ ಇಷ್ಟವಾಯಿತು. ಶಿಕ್ಷಕರು ದಾರಿ ಹೋಕ ರೈತರಿಗೆ ಸಲಹೆ ನೀಡಿದ್ರು. ಅದರ ಜೊತೆಯಲ್ಲಿ ತರಗತಿಯ ಮಕ್ಕಳ ಎಲ್ಲ ಅವಧಾನವನ್ನ ಕೇಂದ್ರೀಕರಿಸಲು ಸಹಿತ ಒಂದೇ ಉಪಾಯವನ್ನ ಮಾಡಿ ಎರಡು ಕೆಲಸಗಳನ್ನ ಪರಿಹರಿಸಿದ್ರು. ಎರಡನೇ ಪ್ರಶ್ನೆ, ನೀವು ನಿಮ್ಮ ಜೀವನದಲ್ಲಿ ನೋಡಿದ ಘಟನೆಯನ್ನ ಕಥೆ ರೂಪದಲ್ಲಿ ಬರೀರಿ. ನೋಡಿ, ನಾನು ನನ್ನ ತಂದೆಗೆ ಕೈಗಡಿಯಾರ ಕೊಡಿಸು ಎಂದ ಹಠ ಹಿಡಿದೆನು. ನಮ್ಮ ತಂದೆ, ನೀನು ತರಗತಿಗೆ ಪ್ರಥಮ ರ್ಯಾಂಕ್ ಬಂದರೆ ಕೈಗಡಿಯಾರ ಕೊಡಿಸುತ್ತೇನೆ ಅಂತ ಹೇಳಿದ್ರು. ನಾನು ಕಷ್ಟಪಟ್ಟ ಪರೀಕ್ಷೆಯಲ್ಲಿ ಓದಿ ಚೆನ್ನಾಗಿ ಅಂಕಗಳನ್ನು ಪಡೆದು ಪ್ರಥಮ ರ್ಯಾಂಕ್ ಬಂದೇನು. ಆಗ ನನ್ನ ತಂದೆಯವರು ನನಗೆ ಕೈಗಡಿಯಾರವನ್ನ ಕೊಡಿಸಿದರು ಅಂತಕ್ಕಂಥ ಅಂಶವನ್ನ ಬರಿಬೇಕಿತ್ತು. ಪ್ರಶ್ನೆ ಮೂರು, ನಿಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಯಾವುದಾದರೂ ಸನ್ನಿವೇಶ ಕಂಡು ಬಂದು ಬಂದಿರುವ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಸಹಪಾಠಿಗಳೊಂದಿಗೆ ಚರ್ಚಿಸಿ ಎಸ್ ಅಂತ ಹೇಳಿದ್ದಾರೆ. ನೋಡಿ, ನಮ್ಮ ಮನೆಯ ನೆರೆಹೊರೆಯವರು ಪ್ರತಿದಿನ ನಮ್ಮ ಮನೆ ಮುಂದೆ ಕಸವನ್ನ ಹಾಕ್ತಿದ್ರು. ನಮ್ಮ ತಾಯಿ ಅವರಿಗೆ ಕಸ ಹಾಕೋದ್ರ ಪರಿಣಾಮಗಳು, ಸ್ವಚ್ಛತೆಯ ಕುರಿತು ತಿಳಿ ಹೇಳಿದ್ರು. ಆಗ ಅವರು ತಮ್ಮಲ್ಲಿರುವ ಕಸಗಳನ್ನ ಒಟ್ಟುಗೂಡಿಸಿ ಕಸದ ಗಾಡಿ ಬಂದಾಗ ಅದರಲ್ಲಿ ಹಾಕ್ಲಿಕ್ಕೆ ಪ್ರಾರಂಭವನ್ನ ಮಾಡಿದ್ರು. ಇನ್ನ ಎಸ್ ಚಟುವಟಿಕೆ ಆರು, ಚಿತ್ರ ನೋಡಿ ಚರ್ಚಿಸೋಣ, ಹಿರಿಯರನ್ನ ಗೌರವಿಸೋಣ. ಮೊದಲ ಪ್ರಶ್ನೆ, ಚಿತ್ರಗಳ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ತಿಳಿಸಿ. ಈ ಚಿತ್ರದಲ್ಲಿ ವೃದ್ಧಾಶ್ರಮ ಕಾಣ್ತಾ ಇದೆ. ಆಧುನಿಕ ಜೀವನ ಶೈಲಿ ಮನುಷ್ಯನಲ್ಲಿ ಸಾಕಷ್ಟು ಬದಲಾವಣೆಯನ್ನ ತಂದುಕೊಟ್ಟಿದೆ. ಅದರಲ್ಲಿ ತಮ್ಮ ಹೆತ್ತ ತಂದೆ ತಾಯಿಯರನ್ನ ವಯಸ್ಸಾದರೆ ಸಾಕು ಅವರನ್ನ ಮನೆಯಿಂದ ಆಚೆಗೆ ಕಳಿಸಿಕೊಡ್ತಾರೆ. ವೃದ್ಧ ತಂದೆ ತಾಯಿಗಳ ಹಿರಿಯರ ಸೇವೆ ಮಾಡುವ ಬದಲಾಗಿ ವೃದ್ಧಾಶ್ರಮಕ್ಕೆ ಕಳುಹಿಸಿಕೊಡುತ್ತಿರುವುದು ಮಾನವ ಕುಲಕ್ಕೆ ನಿಜಕ್ಕೂ ನಾಚಿಕೆಗೇಡು. ಎರಡನೇ ಪ್ರಶ್ನೆ, ವಯಸ್ಸಾದವರು ವೃದ್ಧಾಶ್ರಮದಲ್ಲಿರುವುದು ತಪ್ಪು, ಈ ಮಾತಿನ ಬಗ್ಗೆ ನಿಮ್ಮ ನಿಲುವುಗಳೇನು? ಎಸ್, ಹೌದು, ವಯಸ್ಸಾದವರು ವೃದ್ಧಾಶ್ರಮದಲ್ಲಿ ಇರುವುದು ತಪ್ಪು. ಮಕ್ಕಳು ತಮ್ಮ ಮನೆಯ ವೃದ್ಧ ತಂದೆ ತಾಯಿ ವಯಸ್ಕರನ್ನ ಗೌರವದಿಂದ ಕಾಣಬೇಕು, ಪ್ರೀತಿ ವಾತ್ಸಲ್ಯದಿಂದ ಅವರನ್ನ ಸಾಕಿ ಸಲಹಬೇಕು. ಮುಂದಿನ ಪ್ರಶ್ನೆ, ಚಟುವಟಿಕೆ ಏಳು, ಕೌಟುಂಬಿಕ ಮೌಲ್ಯ ಅರಿಯೋಣ. ಕುಟುಂಬದಲ್ಲಿ ನೀವು ಯಾವ ಕುಟುಂಬದಲ್ಲಿ ಇರಲು ಇಷ್ಟಪಡುತ್ತೀರಾ ಅಂತ ಕೇಳಿದ್ದಾರೆ. ನೋಡಿ, ಎಸ್, ನಾನು ಅವಿಭಕ್ತ ಕುಟುಂಬದಲ್ಲಿ ಇರಲು ಇಷ್ಟಪಡ್ತೀನಿ. ಏಕೆಂದರೆ ಅಜ್ಜ, ಅಜ್ಜಿ, ತಂದೆ, ತಾಯಿ, ಮಾವ, ಭಾವ ಎಲ್ಲರೂ ಸೇರಿ ಕುಟುಂಬದಲ್ಲಿ ಇರ್ತಾರೆ. ಮತ್ತೆ ಎಲ್ಲರ ಪ್ರೀತಿ ವಾತ್ಸಲ್ಯ ನಮ್ಗೆ ಏನಾಗ್ತದಪ್ಪ ಅಂತಂದ್ರೆ ಸಹಕಾರ ನಮಗೆ ಸಿಗ್ತದೆ. ಎಲ್ಲ ಮೌಲ್ಯಗಳನ್ನು ನಾವು ಅರಿಬಹುದು.
ಪ್ರಶ್ನೆ ಇದೆ, ಹಿರಿಯರೊಂದಿಗೆ ಒಟ್ಟಿಗೆ ಇರುವ ಕುಟುಂಬದ ಲಾಭಗಳನ್ನು ಪಟ್ಟಿ ಮಾಡ್ರಿ. ನೋಡಿ, ಹಿರಿಯರೊಂದಿಗೆ ಒಟ್ಟಿಗೆ ಇರೋದ್ರಿಂದ ಪ್ರೀತಿ ಸಹಕಾರ ಸಿಗ್ತದೆ. ಹಿರಿಯರ ಮೌಲ್ಯ ತತ್ವಗಳನ್ನು ಅರಿಬಹುದು. ಯಾವುದೇ ಕಠಿಣ ಕೆಲಸಗಳನ್ನು ಸೇರಿ ಮಾಡೋದ್ರಿಂದ ಕೆಲಸ ಸುಲಭವಾಗಿ ಆಗ್ತದೆ. ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ತಿಳಿಬಹುದು. ಮುಂದಿನ ಪ್ರಶ್ನೆ, ಮಿತ ಕುಟುಂಬದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಬರೆಯಿರಿ. ನೋಡಿ, ಮಿತ ಕುಟುಂಬ ಕೇವಲ ಗಂಡ ಹೆಂಡತಿ ಮಕ್ಕಳನ್ನ ಮಾತ್ರ ಹೊಂದಿರ್ತದೆ. ಮಿತ ಕುಟುಂಬದಲ್ಲಿ ಹೊಂದಾಣಿಕೆ, ಅಸೂಯೆ, ದ್ವೇಷ, ಜಗಳಗಳನ್ನ ಕಾಣ್ತೀವಿ. ಮಿತ ಕುಟುಂಬದಲ್ಲಿ ಸಾಮೂಹಿಕ ಹೊಣೆಗಾರಿಕೆ ಇರೋದಿಲ್ಲ. ಸಹಕಾರ, ಸಹಬಾಳ್ವೆ ಅಂತಕ್ಕಂಥ ಮೌಲ್ಯಗಳು ಸಹಿತ ಕಾಣಲು.